Guarantee news ಅರ್ಪಿಸ್ತಾ ಇರುವಂತಹ Karnataka Icon Awards 2025 ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣಕರ್ತರು, ಜೊತೆಗೆ ಸಾಥ್ ಕೊಟ್ಟವರು ಇವತ್ತು ನಮ್ಮ ಸಾಧಕರು, ಪ್ರಮುಖವಾಗಿ Navaratna and Sons, Jayanagar 7th block, Bengaluru, CEO Akshay Bafna ಅವರು. ಸೊ ಅವರ ಒಂದು ಸಾಧನೆಯ ವಿಟಿ ನಿಮ್ಮ ಮುಂದೆ.
ಆಭರಣಗಳು ಕೇವಲ ಸೌಂದರ್ಯದ ಪ್ರತೀಕವಲ್ಲ, ಭಾವನೆ, ಹೆಮ್ಮೆ. ನವರತನ್ ಅಂಡ್ ಸನ್ಸ್ನ ಆಭರಣಗಳು ಗ್ರಾಹಕರಲ್ಲಿ ಮೂಡಿಸಿರುವ ನಂಬಿಕೆ ಅಂಥದ್ದು. ಅಕ್ಷಯ್ ಬಫ್ನಾ ನವರತನ್ ಅಂಡ್ ಸನ್ಸ್ನ ಕಲಾಕೃತಿಗಳಿಗೆ ಮರು ವ್ಯಾಖ್ಯಾನ ನೀಡುತ್ತಿರುವ ಚಿನ್ನಾಭರಣ ತಜ್ಞ. 7ನೇ ಬ್ಲಾಕ್, ಜಯನಗರದಲ್ಲಿರುವ ನವರತನ್ ಅಂಡ್ ಸನ್ಸ್ ಆಭರಣಗಳ ಜಗತ್ತಿನಲ್ಲಿ ಒಂದು ಇತಿಹಾಸವನ್ನೇ ಬರೆದಿದೆ. ನವರತನ್ ಆಭರಣಗಳ ಒಂದೊಂದು ಸೃಷ್ಟಿಯೂ ಒಂದು ಕತೆ ಹೇಳುತ್ತೆ. ಕಲಾತ್ಮಕತೆಗೆ ಹೊಸ ಭಾಷ್ಯವನ್ನೇ ಬರೆದ, ಆಧುನಿಕತೆಯ ಸ್ಪರ್ಶವನ್ನು ನೀಡಿದ ನವರತನ್ ಅಂಡ್ ಸನ್ಸ್ನ ಅಕ್ಷಯ್ ಬಫ್ನಾ ತಮ್ಮ ಕುಟುಂಬದ ಸಮೃದ್ಧ ಪರಂಪರೆಯನ್ನ ಮುಂದುವರೆಸಿಕೊಂಡು ಬಂದಿದ್ದಾರೆ. ಅಕ್ಷಯ್ ಬಫ್ನಾ ಅವರಿಗೆ ಇಂದಿನ ಆಭರಣ ಪ್ರೇಮಿಗಳ ಬದಲಾಗುತ್ತಿರುವ ಭಾವನೆಗಳು ಗೊತ್ತಿದೆ. 20 ವರ್ಷಗಳ ಪರಿಪೂರ್ಣ ಅನುಭವದಲ್ಲಿ ಹೊಸ ಹೊಸ ವಿನ್ಯಾಸಗಳನ್ನ ಸೃಷ್ಟಿಸಿದವರು ಅಕ್ಷಯ್ ಬಫ್ನಾ. ಆಭರಣಗಳ ಸಣ್ಣ ಸಣ್ಣ ವಿವರಗಳನ್ನು ಗಮನಿಸುವ ಅಕ್ಷಯ್ ಬಫ್ನಾ ಪರಿಪೂರ್ಣತೆಯನ್ನ ಹುಡುಕುವ ಗ್ರಾಹಕರ ನಂಬಿಕೆ, ವಿಶ್ವಾಸವನ್ನ ದುಪ್ಪಟ್ಟುಗೊಳಿಸಿದವರು. ಸಾಂಪ್ರದಾಯಿಕ ಮೌಲ್ಯಗಳನ್ನ ಆಧುನಿಕ ಸೌಂದರ್ಯದೊಂದಿಗೆ ಸಂಯೋಜಿಸುವ ಇವರ ಸಾಮರ್ಥ್ಯವು ನವರತನ್ ಅಂಡ್ ಸನ್ಸ್ಗೆ ತಲೆಮಾರುಗಳವರೆಗೆ ಉಳಿಯುವ ಕಲಾತ್ಮಕತೆ ಕೊಟ್ಟಿದೆ. ನಾವು ರಚಿಸುವ ಪ್ರತಿಯೊಂದು ಆಭರಣವೂ ಕೇವಲ ಅಲಂಕಾರವಲ್ಲ, ಅದು ಜೀವಂತ ಭಾವನೆ ಎನ್ನುವ ಅಕ್ಷಯ್ ಬಫ್ನಾ ಅವರ ಒಂದೊಂದು ಆಭರಣವು ಒಂದೊಂದು ಕತೆ ಹೇಳುತ್ತವೆ. ಅದ್ಭುತ ಆಭರಣಗಳ ವಿನ್ಯಾಸದಿಂದ ಗಮನ ಸೆಳೆಯುತ್ತಿರುವ ನವರತನ್ ಅಂಡ್ ಸನ್ಸ್ನ ಅಕ್ಷಯ್ ಬಫ್ನಾ ಅವರನ್ನು Karnataka ದ ಐಕಾನ್ ಎಂದು ಗುರುತಿಸಲು guarantee news ಹೆಮ್ಮೆ ಪಡುತ್ತದೆ.
ಕಂಗ್ರ್ಯಾಚುಲೇಷನ್ ಸರ್. ದಯಮಾಡಿ ವೇದಿಕೆ ಮೇಲೆ ಬಂದು ಈ ಒಂದು ಅವಾರ್ಡ್ ಅನ್ನ ತಮ್ಮದಾಗಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ, ಹಾಗೇನೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ನವರತನ್ ಅಂಡ್ ಸನ್ಸ್ ನ CEO Akshay Bafna.
Really proud that I have become a Karnataka icon and everyone is recognizing me. I want my brand to be recognized like how I'm being recognized. So ಅದಕ್ಕೋಸ್ಕರ ಬಂದಿದ್ದೀವಿ. Navrathan and Sons is always there to help you and serve you. Please do come and visit us. Thank you. Thank you, Guarantee News and everyone related to Guarantee News.